ಆಡಿಯನ್ಸೇ ನೋಡ್ಬೇಕು, ಅದೇ ಮುಖ್ಯ. ಎಷ್ಟು ನೋಡಿದ ತಕ್ಷಣ ಸಿನಿಮಾ ಓಡ್ಬಿಡುತ್ತಾ? ನನ್ನ ದುಡ್ಡು ವಾಪಸ್ ಬರುತ್ತಾ?
ಅಲ್ಲ ಅಲ್ಲ, ಅವ್ರು ನೋಡಿ ಒಪಿನಿಯನ್ ಶೇರ್ ಮಾಡ್ತಾರಲ್ಲ ಅಂತ.
ಹಾಂ, ಒಪಿನಿಯನ್ ನಂಗೆ ಬೇಕಿಲ್ಲ, ಬೇಕಿಲ್ಲ.
ಅವ್ರು ನೋಡ್ಬಿಟ್ಟು ಬೇಕಿಲ್ಲ, ಮಗನ ಒಪಿನಿಯನ್ ಬೇಕು.
ಮಗ ಮಗನ್ ಬೇಡ, ಆಡಿಯನ್ಸ್ ಬೇಕು, ಜನಗಳಿಗೆ ಬೇಕು.
ಜನಗಳದ್ದು ಬೇಕು.
ಯಶೊಬ್ಬ ಹೇಳ್ಬಿಟ್ರೆ ನನ್ನ ಸಿನಿಮಾಗೆ ದುಡ್ಡು ಬರುತ್ತಾ ವಾಪಸ್? ಇಲ್ಲ ಅಲ್ವಾ? ಮತ್ತೆ ಅದನ್ನ ಯಾಕೆ ಮತ್ತೆ ಮತ್ತೆ ಕೇಳ್ತೀನಿ? ಯಾರೊಬ್ಬರಿಂದ ಆಗೋದಲ್ಲ ಇದು. ನಮ್ಮ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ಯಶ್ ಮೇಲೆ ಪ್ರೀತಿ ಇದ್ದು, ಆಮೇಲೆ ನನಗೆ ತುಂಬ ಖುಷಿ ಮುಖಾಂತರ ಒಂದು ಹೇಳ್ತೀನಿ, ನಮ್ಮ ಸುದೀಪ್ ಅಭಿಮಾನಿಗಳು, ನಮ್ಮ ದರ್ಶನ್ ಅವ್ರ ಅಭಿಮಾನಿಗಳು, ಯಶುದು, ಧ್ರುವ ಸರ್ಜಾ, ಪುನೀತ್ದು ಎಲ್ಲರೂ ಮೆಸೇಜ್ ಮಾಡ್ತೀರಪ್ಪ. ಈ ಇದ್ರ ಮುಖಾಂತರ ನಾನು ಹೇಳ್ತೀನಿ, ನೀವೆಲ್ಲ ಸಿನಿಮಾ ಹೋಗಿ ನೋಡಿ ರಿಸಲ್ಟ್ ಹೇಳಿ, ಆ ಥರ ಹೇಳ್ತಾ ಇದ್ದೀನಿ. ಎಲ್ಲರೂ ಮಾಡ್ತಾರೆ.
ಪುಷ್ಪ ಮೇಡಮ್, ನೀವು ಸ್ಟ್ರೈಟ್ ಹಿಟ್ಟು, ಏನೇ ಪ್ರಶ್ನೆ ಕೇಳಿದ್ರು ನೇರವಾಗಿ ಉತ್ತರ ಕೊಡ್ತೀರಾ. ಈಗ ಒಕ್ಕಲಿಗರು, ಗೌಡ್ರು ಅನ್ನೋ ಅಂತ ಕಮ್ಯುನಿಟಿ ಮೆನ್ಷನ್ ಮಾಡಿದ್ರು, ಇದಕ್ಕೂ ಏನಾದ್ರು ನೆಗೆಟಿವ್ ಕಾಮೆಂಟ್ಸ್ ಬರ್ಬೋದಲ್ವಾ?
ಅಲ್ಲಮ್ಮ, ನಮಗೆ ಮಾತಾಡಕ್ ಬರಲ್ಲ. ಆ ರಫ್ನೆಸ್, ಅದು ಅಂಬರೀಷ್ ಅಣ್ಣನ ವಿಷಯ ಹೇಳಿದ್ರಲ್ಲ, ಅದು ಅದು ಬಂದ್ಬಿಟ್ಟಿದೆ ಆ ರಫ್ನೆಸ್ ಅಷ್ಟೇ. ಆ ಕಮ್ಯುನಿಟಿ ಹೇಳಲ್ಲ, ನಾವೆಲ್ಲ ಕಮ್ಯುನಿಟಿಗೂ ನಾವು ಏನು ಹೇಳ್ತಾರೆ, ವಿಶ್ವಮಾನವರು, ನಾವು ಅಣ್ಣವ್ರ ಅಭಿಮಾನಿ, ವಿಶ್ವಮಾನವ ಅಂತವ್ರು ನಾವು, ಅವ್ರಿಗೆ ಇವ್ರಿಗೆ ಅಂತಲ್ಲ.
ಅದಕ್ಕೆ ಆ ಕ್ಲಾರಿಟಿ.
ಬರಲ್ಲ ಮಾತಾಡೋಕ್ಕೆ. ನಾವು ಮಂಡ್ಯದವರು, ಹಾಸನವರು, ಮೈಸೂರವ್ರು ಹೆಂಗೆ ಮಾತಾಡ್ತಾರೆ ಹಂಗೆ ಮಾತಾಡ್ತೀವಿ. ಇದರಲ್ಲಿ ಇದು ಕ್ಯಾಸ್ಟ್ ಭೇದ ಇಲ್ವೇ ಇಲ್ಲ, ಗೊತ್ತಾಯ್ತಾ? ಅದನ್ನ ನಾವು ಯಾವತ್ತೂ ಅನ್ಕೊಂಡಿಲ್ಲ, ಮಗನಿಗೂ ಹೇಳಿಲ್ಲ, ನಾವು ಅದನ್ನ ಕೆಲಸ ಇಲ್ಲ ಆ ಥರ ಎಲ್ಲ.
ಡೈಲಿ ಫೋನಲ್ಲಿ ಮಾತಾಡ್ತೀರಾ ಮ್ಯಾಮ್ ಯಶ್?
ಇಲ್ಲ, ಮಾತಾಡಲ್ಲ. ಅವ್ರ ಹೆಂಡತಿ ಮಾತಾಡ್ತಾರೆ, ನಾನು ಯಾಕೆ ಮಾತಾಡ್ತೀನಿ? ಮದುವೆ ಮಾಡಿರೋದು ಯಾಕೆ ಹೆಂಡತಿ ಜೊತೆ ಮಾತಾಡ?
ನಿಮ್ ಜೊತೆ ನಿಮ್ಮ ಕುಶಲೋಪರಿ
ಅಲ್ಲ, ಹೆಂಡತಿ ಬಂದ್ಮೇಲೆ ನನಗೆ ನಮ್ಮ ಕೆಲಸ, ಹೆಂಡತಿ ಮಾತಾಡ್ತಾಳೆ ಬಿಡಮ್ಮ.
ಅದಾದ್ರೂ ಅಮ್ಮ ಅಲ್ಲ.
ಅಮ್ಮನ ಮಾತು ಯಾವತ್ತೋ ಒಂದಿನ ಮಾತಾಡ್ಬೋದು. ನೀನು ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ತೀಯ ನಮ್ಮ ಯಾವಾಗಲೂ? ಗಂಡ ಬಂದ್ಮೇಲೆ ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀಯ, ಅದು ಯಜಮಾನ್ರ ಹತ್ರ ಮಾತಾಡ್ತೀಯ? ನೀನು ನೋಡೋಣ.
ಇಲ್ಲ, ಅವಳ ಜೊತೆ ಯಾವಾಗಲೂ ಅವ್ರ ಯಜಮಾನ್ರೆ.
ಅದೇ ಮತ್ತೆ ಅವನವ್ರ ಹೆಂಡತಿ ಇಲ್ವಾ ನಮ್ಮ ಮಾತಾಡ್ಕೊತಾನೆ, ಯಾರ ಹತ್ರ ಯಾಕೆ ಮಾತಾಡ್ತಾನಮ್ಮ? ಜಾಸ್ತಿ ನನ್ನ ಹತ್ರ ಮಾತಾಡೋದು ಅವ್ರ ಹೆಂಡತಿ ಹತ್ರ ಮಾತಾಡೋದು.
Okay, thank you.